ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಾಯಿದೆ, ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಟ್ಯಾಲೆಂಟು ಬಂದಿದ್ದಾರೆ, ಎಲ್ಲ ವರ್ಷ ಬರ್ತಾ ಇರ್ತಾರೆ. ಆ್ಯಂಡ್ ಸರ್ ಸರ್ ಹೇಳಿದರು ಇವಾಗ ಜಸ್ಟ್ ಈ ವರ್ಷ ಜಾಸ್ತಿ ಜನ ಬಂದಿದ್ದಾರೆ ಅಂತ. ಸೊ ಖುಷಿ ಆಗ್ತಾಯಿದೆ, ಎವ್ರಿ ಇಯರ್ ಇಂಪ್ರೂವ್ ಆಗ್ತಾಯಿದೆ. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲ ವರ್ಷ ಥರ ಸರು ಮತ್ತು ನಮ್ಮ ಕೋಚಸ್ ಎಲ್ಲ ಒಟ್ಟಿಗೆ ಒಳ್ಳೆ ಟೀಮ್ ಮಾಡ್ತಾಯಿದ್ದಾರೆ. ಅದೇ ಅದೇ ಯೋಚನೆ ಈ ವರ್ಷವೂ. ಆ್ಯಂಡ್ ಆಬ್ವಿಯಸ್ಲಿ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ ದಟ್ ಈ ವರ್ಷವೂ ಸ್ಟ್ರಾಂಗ್ ಟೀಮ್ ಇರುತ್ತೆ ನಮ್ಮದು. ನಾವು ಎಲ್ಲ ಎಲ್ಲ ಫುಲ್ ಆಲ್ರೌಂಡ್ ಯೂನಿಟ್ ಮಾಡಬೇಕಂತ ಯೋಚನೆ ಇದೆ. ಆ್ಯಂಡ್ ನೀವು ಆಕ್ಷನ್ ಹೋದಾಗ ಏನು ಪ್ಲ್ಯಾನ್ ಮಾಡ್ಕೊಂಡು ಆ ಥರ ಫಿಕ್ಸ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ಹೆಂಗೆ ಚೇಂಜ್ ಆಗುತ್ತೆ, ಆವಾಗ ಹೆಂಗೆ ನಡೆಯುತ್ತೆ ಅಂತ ನೋಡಬೇಕು. ಸೊ ಆಬ್ವಿಯಸ್ಲಿ ಲಾಸ್ಟ್ ಇಯರ್ ನಾವು ಚೆನ್ನಾಗಿ ಮಾಡಿದ್ದೀವಿ. ಸೊ ಆ ಕಾನ್ಫಿಡೆನ್ಸ್ ಇದೆ ದಟ್ ತಿರ್ಗಾ ಮಾಡ್ಬೋದು ಆ್ಯಂಡ್ ಒನ್ ಸ್ಟೆಪ್ ಹೈಯರ್ ಹೋಗಬೇಕು ಅಂತ ಇದೆ ಈ ವರ್ಷ. ಎಲ್ಲ ವರ್ಷ ನಾನು ಹೇಳ್ತೀನಿ that this is the best team to be part of and the best, we have the best owners to support us. So ತುಂಬ ಖುಷಿ ಇದೆ that I am getting the opportunity to be captain of this franchise. So really honoured to be part of this team. And ಹೇಳಿದ ಥರ ಈ ವರ್ಷ ಒಂದು ಸ್ಟೆಪ್ ಹೈಯರ್ ಹೋಗೋಕ್ಕೆ ನಮಗೆ ಗೋಲ್ ಇದೆ ಈ ವರ್ಷ.
ಫಸ್ಟ್ಲಿ ನಮ್ಮ ಕರ್ನಾಟಕ ಸ್ಟೇಟ್ cricket ಅಸೋಸಿಯೇಷನ್ದು ಇದೊಂದು ಉತ್ಪಾದನೆ, ಅವರಿಂದನೇ ಮೈ ಈ ನಮ್ಮ ಪ್ರೀಮಿಯರ್ ಲೀಗ್ ಬಂದಿರೋದು ಮಹಾರಾಜ ಟಿ ಟ್ವೆಂಟಿ. ಅವ್ರಿಗೆ ಫಸ್ಟು thank you ಹೇಳಬೇಕು. ಆ್ಯಂಡ್ ನಮ್ಮ ಕೆ ಎಸ್ ಸಿ ಎ ಸಪೋರ್ಟಿಂದನೇ ಇಷ್ಟೊಂದು ಪ್ಲೇಯರ್ಸ್ ಕರ್ನಾಟಕ ಲೆವೆಲಲ್ಲಿ, ಇಂಡಿಯಾ ಲೆವೆಲ್ಗೆ ಆಡೋಕ್ಕಾಗಿರೋದು. ಆ್ಯಂಡ್ ನಮ್ಮ ಈ ಟ್ಯಾಲೆಂಟ್ ಅಂತ ಇವತ್ತು ನಾವು ಮಾಡ್ತಾ ಇರೋದು ಉದ್ದೇಶನೇ ಅದು. ಕಪ್ ಗೆಲ್ಲೋದು ಒಂದು ಕಡೆ, ಬಟ್ ನಮಗೆ ಏನು ಆಸೆ ಅಂದರೆ ನಮ್ಮ ಕರ್ನಾಟಕದಿಂದ ಪ್ಲೇಯರ್ಸ್ ಮೇಲ್ ಬಂದು I P L ಇಂಡಿಯಾಗೆ ಆಡಬೇಕು ಅನ್ನೋದೊಂದು ಉದ್ದೇಶದಿಂದನೇ. ಯಾರಿಗೆ ಗೊತ್ತು, ಈ ಟ್ಯಾಲೆಂಟಿಂದ ಇವತ್ತು ಒಂದು ಡಿಸ್ಕವರಿ ಆಗಿ ಆ ಹುಡುಗಂಗೆ ಆಪರ್ಚುನಿಟಿ ಸಿಕ್ಕಿ he may go on to the next level to represent our country. So that is our main intention. Cup ಗೆಲ್ಲೋದು ಸೋಲೋದು ಮ್ಯಾನೇಜ್ಮೆಂಟು ಮತ್ತು ಕ್ಯಾಪ್ಟನು ಮತ್ತು ಪ್ಲೇಯರ್ಸ್ ಮೇಲೆ ಇರೋದು. ಮೋರ್ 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 ಇಂಪಾರ್ಟೆಂಟ್ ನಮ್ಮ coaches and how the team management does perform determines the cup victory. But as owners, our responsibility is to create the best environment. ಒಂದು ವಾತಾವರಣ ತುಂಬ ಚೆನ್ನಾಗಿರಬೇಕು, ಕುತೂಹಲ ಚೆನ್ನಾಗಿರಬೇಕು ಟೀಮಲ್ಲಿ. ಅದೊಂದು ಉದ್ದೇಶದಿಂದ ನಾವು ಬರೋದು. ಆ ರಿಟೆನ್ಷನ್ ಪ್ಲೇಯರ್ಸ್ದು ಒಂದೇ ಒಂದು ನಾವೀಗ ನಿರ್ಧಾರ ತೊಗೊಂಡಿರೋದು ಅಂದರೆ ಕರುಣ್ ನಾಯರ್ ಅವ್ರದ್ದು. ಇನ್ನು ಮೂರು ರಿಟೆನ್ಷನ್ ಪ್ಲೇಯರ್ಸ್ದು ನಾವು ಮನೋಜ್ ಭಾಂಡಗೆ ಅವ್ರನ್ನ ರಿಟೈನ್ ಮಾಡ್ತಾ ಇದ್ದೀವಿ. ಇನ್ನು ಎರಡು ರಿಟೆನ್ಷನ್ ಪ್ಲೇಯರ್ಸ್ ಯಾರು ಅನ್ನೋದು ನಾವು ಡಿಸೈಡ್ ಮಾಡಿ ಹದಿನಾಲ್ಕನೇ ತಾರೀಕೊಳಗೆ ಕೆ ಎಸ್ ಸಿಗೆ ಒಪ್ಪಿಸ್ಬೇಕಾಗಿದೆ. ಆ, mysore ವಾರಿಯರ್ಸ್ದು ಟ್ಯಾಲೆಂಟ್ ಹಂಟ್ ಮೈಸೂರಲ್ಲೂ ನಡೀತಾ ಇದೆ ಹದಿನೆಂಟನೇ ತಾರೀಕು. ಆ, ವೀಕ್ಷಕರು ಯಾರು ಮ್ಯಾ ಇಲ್ಲಿ ಬೆಂಗಳೂರಲ್ಲಿ ಬರೋಕ್ಕಾಗಿಲ್ಲೋ ಮೈಸೂರಿಗೆ ಬರಬೇಕು. ಇಲ್ಲಿ ಬೆಂಗಳೂರಲ್ಲಿ ಜಸ್ಟ್ cricket ಅಕಾಡೆಮಿಗೂ ಒಂದು thank you ಹೇಳೋಕ್ಕೆ ತರಿಸ್ತೀನಿ. ಅವ್ರ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ನಮಗೆ ಟ್ಯಾಲೆಂಟ್ ಹಂಟ್ ನಡ್ಸೋಕ್ಕೆ. Thank you very much and best of luck.
ಇಲ್ಲ, ಲಾಸ್ಟ್ ಇಯರ್ ನಮ್ಮದು ಪ್ರಿಪ್ರೇಷನ್ ತುಂಬ ಚೆನ್ನಾಗಿತ್ತು. ಅದೇ ಥರ ನೀವು ಮ್ಯಾಚಸ್ ಎಲ್ಲ ನೋಡಿದ್ದೀರಾ.
ಎಲ್ಲ ಮ್ಯಾಚು ಚೆನ್ನಾಗಿ ಆಡಿದ್ವಿ. ಕೊನೆ ಒಂದು ಓವರು ಒಂದು ಒಂದು ಕ್ಯಾಚ್ ಮನೀಶ್ ಪಾಂಡೆ ಅವರು ಸ್ವಲ್ಪ ಡಿಫ್ರೆನ್ಸ್ ಆಯಿತು. ಬಟ್ ಈ ವರ್ಷ ಅದನ್ನು ನಾವು ಅದನ್ನು ಸರಿಪಡಿಸ್ಕೋಬೇಕು ಆ ಆ ಸಿಚುವೇಷನಲ್ಲಿ ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ. ಲಾಸ್ಟ್ ಇಯರ್ ಕೂಡ ಎಲ್ಲ ಮ್ಯಾಚಸ್ ಬೆಂಗಳೂರಲ್ಲೇ ಆಗಿತ್ತು. ಸೊ ನಮಗೆ ಅದರದ್ದು ತುಂಬ ತುಂಬ ವರ್ಷದಿಂದ ಅಲ್ಲಿ ಆಡ್ತಾ ಇದ್ದೀವಿ. So we know how wicket behaves and how the environment will be. So ಇದನ್ನು ನಾವು we are used to it. ಅದೇನು ಜಾಸ್ತಿ ನಮಗೇನು ಅಷ್ಟು ಡಿಫ್ರೆನ್ಸ್ ಆಗೋದಿಲ್ಲ. ಯಾವತ್ತು ಆ ಥರ ಮಿಸ್ ಔಟ್ ಆಗಲ್ಲ. ಅದು ಒಂದು ಕ್ಯಾಚ್ ಮನೀಶ್ ಪಾಂಡೆ ಅವ್ರ ಕ್ಯಾಚ್ ಅಷ್ಟೇ ಡಿಫ್ರೆನ್ಸ್ ಆಗಿರೋದು. ಅದರ್ವೈಸ್ ನೀವು ನೋಡಿದ್ರೆ ಎಲ್ಲ ಮ್ಯಾಚ್ ನಾವು ತುಂಬ ಚೆನ್ನಾಗಿ ಆಡಿದ್ದೀವಿ. ಸೊ ಆ ಥರ ಏನಿಲ್ಲ. ಈ ಸರ್ತಿ ಆ ಮಿಸ್ಟೇಕ್ ಮಾಡಬಾರ್ದು ಅಂತ ನಾವು ಡಿಸೈಡ್.